ಚುನಾವಣೆಗಾಗಿ ಹಣ ಕಲೆಕ್ಷನ್ ಮಾಡಿರುವಂತದ್ದು ಬಿಜೆಪಿಯವರು, ಅವರು ಮಾಡುವಂತಹ ಕೆಲಸವನ್ನ ನಮ್ಮ ಮೇಲೆ ಹೇಳ್ತಾರೆಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಬಿಹಾರ ಚುನಾವಣೆಗೆ ಕರ್ನಾಟಕವನ್ನ ಎಟಿಎಂ ಆಗಿ ಬಳಕೆ ಆರೋಪಕ್ಕೆ ಮುಖ್ಯಮಂತ್ರಿ ಪುತ್ತೂರಿನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆ ಬ್ಯಾನ್ ವಿಚಾರವಾಗಿ ಮಾತನಾಡಿ ಜಗದೀಶ್ ಶೆಟ್ಟರ್ ಅವರು 2013ರಲ್ಲಿ ಈ ಬಗ್ಗೆ ಸುತ್ತೋಲೆಯನ್ನ ಹೊರಡಿಸಿದ್ರು. ಶಿಕ್ಷಣ ಇಲಾಖೆ ಮುಖಾಂತರ ಈ ಸುತ್ತೋಲೆ ಹೊರಡಿಸಲಾಗಿತ್ತು. ಮತ್ತೆ ಭಯಕ್ಕೆ ಸುತ್ತೋಲೆ ಹೊರಡಿಸಿದ್ರು. ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ಹೇಳಿಲ್ಲ, ನಾವು ಆರ್ಎಸ್ಎಸ್ ಹೆಸರನ್ನ ಕೂಡ ಹೇಳಿಲ್ಲ, ಆದ್ರೆ ಅವರು ಮಾಡಿರುವಂತಹ ಕಾನೂನನ್ನ ಹೇಳಿದ್ದೇವೆ ಅಷ್ಟೇ ಎಂದ್ರು. ಇನ್ನು ಜಗದೀಶ್ ಶೆಟ್ಟರ್ ನಿನ್ನೆ ಹೇಳಿದ್ದಾರೆ ಅದು ಶಿಕ್ಷಣ ಇಲಾಖೆ ಮಾಡಿದ್ದೆಂದು. ಹಾಗಾದ್ರೆ ಅವರು ಆಗ ಮುಖ್ಯಮಂತ್ರಿ ಆಗಿರ್ಲಿಲ್ವೇ? ನಾವು ಹೇಳಿರುವಂತದ್ದು ಪರ್ಮಿಷನ್ ತೆಕ್ಕೊಂಡು ಮಾಡ್ಲಿ, ಪರ್ಮಿಷನ್ ಕೊಡ್ಲೇಬೇಕು ಎಂದೇನಿಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನ ನೀಡಿದ್ರು.
ನಮ್ಮ ಯಾವತ್ತೂ ಯಾವ ರಾಜ್ಯ ಚುನಾವಣೆಗೂ ಕೂಡ ಕರ್ನಾಟಕದಿಂದ ಏನು 5 ಪೈಸೆನೂ ಕೊಟ್ಟಿಲ್ಲ, ಬಿಹಾರಕ್ಕೂ ಕೊಡ್ತಾ ಇಲ್ಲ. ರಾಘವೇಂದ್ರ ಅವ್ರು ಮಾಡ್ತಾ ಇರೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಮಾಡೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ.
ಮತ್ತೆ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ ಸರ್ ನಿಮಗೆ, ಜಗದೀಶ್ ಶೆಟ್ಟರ್ ಅವರು ಈಗ RSS ವಿಚಾರದಲ್ಲಿ ಕೇಂದ್ರ ಸರ್ಕಾರನೇ ಅನುಮತಿ ನೀಡಿದೆ ಅಂದ್ರೆ ಭಾಗವಹಿಸಬಹುದು, ಇದಕ್ಕೆ ಪಾಲ್ಗೊಳ್ಳಲಿಕ್ಕೆ ಅಂತ ಹೇಳಿ
ಈಗ ಇನ್ನೊಂದು
ಯಾರು ಹೇಳಿರೋದು?
ಜಗದೀಶ್ ಶೆಟ್ಟರ್ ಹೇಳ್ತಿದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ಅಂದ್ರೆ ಈಗ ಸಿದ್ದರಾಮಯ್ಯ ಅವರಿಗೆ ಕಾನೂನು ಪದವಿ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಹೇಳಿರೋದು 2013ರಲ್ಲಿ ಜಗದೀಶ್ ಶೆಟ್ಟರ್ ಆರ್ಡರ್ಸ್ ಮಾಡಿದರು, ಸುತ್ತೋಲೆ ಹೊರಡಿಸಿದ್ರು ಎಜುಕೇಷನ್ ಡಿಪಾರ್ಟ್ಮೆಂಟ್ನಿಂದ. ಯಾಕೆ ಮಾಡಿದರು?
ಅಲ್ಲ, ಅವ್ರು ಹೇಳ್ತಾ ಇರೋದು ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ತೆಗೆದಿಲ್ಲ, ಆದ್ರೆ ಈಗ ಕಾಂಗ್ರೆಸ್ ಅವರು RSS
ನಾವ್ಯಾವ ಆರ್ಗನೈಸೇಷನ್ ಹೇಳಿ ಕೇಳಪ್ಪ ಇಲ್ಲಿ, ನಾವ್ಯಾವ ಆರ್ಗನೈಸೇಷನ್ ಹೆಸರು ಹೇಳಿದ್ದೀವಿ? ಎನಿ organisation, ಎನಿ ಆರ್ಗನೈಸೇಷನ್
ಅಲ್ಲಲ್ಲ, ಅವರು PDO suspend ಮಾಡಿದ್ದಕ್ಕೆ, ಅಲ್ಲಲ್ಲ ಅವ್ರು ಹೇಳ್ತಾರೆ PDO suspend ಮಾಡಿದ್ದಕ್ಕೆ ಸರ್.
ಅದು.
ಅಂದ್ರೆ
ಅದರಿಂದ RSS ಅಂತಲೇ ಹೇಳಿಲ್ಲ ನಾವು. ಅವ್ರು ಹೇಳಿರೋದನ್ನೇ ನಾವು ರಿಪೀಟ್ ಮಾಡಿದ್ದೀವಿ ಅಷ್ಟೇ.
ಆದ್ರೆ ಪರ್ಮಿಷನ್
ಅವರು ಮಾಡಿದ್ರೆ ಮಾಡ್ಬೋದಾ?
ಅಲ್ಲಲ್ಲ, ಇನ್ನೊಂದು ಪರ್ಮಿಷನ್
ನಿನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳಿರೋದು ನಾನು ಹೇಳಿಲ್ಲ ಅಂತ.
ಅಲ್ಲ, ಇನ್ನೊಂದು
ಇವ್ರು ಚೀಫ್ ಮಿನಿಸ್ಟರ್ ಆಗಿರುವಾಗ ತಾನೇ ಮಾಡಿರೋದು ಅದು.
ಈಗ ಪ್ರಿಯಾಂಕ್ ಖರ್ಗೆ ಅವರು ಒಂದ್ ಕಡೆಯಿಂದ ಪರ್ಮಿಷನ್ ತಕೊಂಡು ಮಾಡ್ಲಿ ಅಂತ, ಆದ್ರೆ ಅಲ್ಲೇ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಪರ್ಮಿಷನ್ ತಕೊಂಡು ಮಾಡಲಿ ಅಂತ ಹೇಳಿರೋದು, ಪರ್ಮಿಷನ್ ಕೊಡಲೇಬೇಕು ಅಂತ ಏನಿಲ್ಲ. It depend upon the law and order situation.